ನಮಸ್ಕಾರ ಸ್ನೇಹಿತರೆ, ನಯಾಸ್ ಫಾರ್ಮಿಂಗ್ ಐಡಿಯಾಸ್ ಚಾನಲ್ಗೆ ಸ್ವಾಗತ. ಇದು ನೋಡಿ ಹಸುಗಳು ಆಯ್ಕೆ ಮಾಡಿರೋದು. ಈ ರೀತಿ ಹಸುಗಳನ್ನು ಆಯ್ಕೆ ಮಾಡಿ ನಿಮ್ಮ ಡೈರಿ ಫಾರ್ಮ್ ಸಕ್ಸಸ್ ಕಡೆ ತೊಗೊಂಡೋಗ್ಬೋದು. ಹಸುಗಳು ನೋಡಿ ಐದು ಹತ್ತು ಇಪ್ಪತ್ತು ಸಾವಿರ ವ್ಯತ್ಯಾಸ ಆಗ್ಬೋದು ಅಂತ ಅನಿಸುತ್ತೆ. ಬ್ರೀಡಿಗೂ ಮತ್ತು ಕ್ರಾಸ್ ಬ್ರೀಡಿಗೂ ಭಾಳ ವ್ಯತ್ಯಾಸ ಇದೆ ಸ್ನೇಹಿತರೆ. ನೀವು ಡೈರಿ ಫಾರ್ಮ್ ಮಾಡಿ ಸಕ್ಸಸ್ಫುಲ್ ಆಗಬೇಕು ಅಂದರೆ, ನಾನು ಬಹಳಷ್ಟು ಡೈರಿ ಫಾರ್ಮ್ ಮಾಡಿಕೊಟ್ಟಿದ್ದೀನಿ, ಹಸುಗಳು ಕೊಟ್ಟಿದ್ದೀನಿ, ಸಕ್ಸಸ್ ಕಡೆ ಹೋಗ್ತದೆ. ಯಾಕಂದರೆ ಅವರು ಚಾಯ್ಸ್ ಮಾಡ್ತಾರಂಥ ಬ್ರೀಡು, ಬ್ರೀಡಲ್ಲಿ ನೀವು ಕೆಲಸ ಮಾಡಿ, ಬ್ರೀಡ್ ಕಡೆ ಕೆಲಸ ಮಾಡಿದಾಗ ಡೈರಿ ಫಾರ್ಮ್ ಆಟೋಮೆಟಿಕ್ಲಿ ಸಕ್ಸಸ್ಫುಲ್ ಆಗುತ್ತೆ. ಆಚ ಆಟೋಮೆಟಿಕ್ಲಿ ಸಕ್ಸಸ್ಫುಲ್ ಆಗುತ್ತೆ. ಆಮೇಲೆ ನೀವು ಇದರಿಂದ ಆದಾಯ ಗಳಿಸ್ಲಿಕ್ಕೂ ಭಾಳ ಅನುಕೂಲ ಆಗುತ್ತೆ. ಯಾವುದೇ ಕಾರಣಕ್ಕೂ ಬ್ರೀಡು ಬ್ರೀಡ್ ನಿಮಗೆ ಮೋಸ ಮಾಡಲ್ಲ ಸ್ನೇಹಿತರೆ. ಬ್ರೀಡಲ್ಲಿ ನೀವು ಕೆಲಸ ಮಾಡಿದಾಗ ಈ ರೀತಿ ನೋಡಿ, ಬ್ರೀಡು ಒಂದು ಹಸು ನಮ್ಮಲ್ಲಿ ಒಂದು ಎರಡು ಮೂರು ಹಸು ಬಂದಾಗ ನಮ್ಮ ಬ್ರೀಡು ಬೆಳೀತಾ ಹೋಗುತ್ತೆ. ಸೊ ಬ್ರೀಡ್ ಬೆಳೀತಾ ಹೋದಂಗೆ ನಮ್ಮ ಆದಾಯನೂ ದುಪ್ಪಟ್ಟಾಗ್ತಾ ಹೋಗುತ್ತೆ. ನೀವು ನಾಲ್ಕು ಹಸು ಸಾಕೋದಕ್ಕಿಂತ ಎರಡು ಹಸು ಸಾಕಿ, ಬ್ರೀಡ್ ಸಾಕಿ, ಯಾವುದಾದ್ರು ಒಂದು ಕೊಟ್ಟು ಒಂದು ಲಕ್ಷ ಐವತ್ತು ಸಾವಿರ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಕೊಟ್ಟು ಹಸು ತೊಗೊಳೋದಕ್ಕಿಂತ ಬ್ರೀಡ್ ಸಾಕಿ ಬ್ರೀಡ್ ಸಾಕಿ ಇದನ್ನು ಆದಾಯ ಗಳಿಸೋದು ಬಹಳ ಸಿಂಪಲ್ಲು. ಸೊ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಕ್ರಾಸ್ ಬ್ರೀಡ್ ಕಡೆ ಹೋಗಬೇಡಿ, ಬ್ರೀಡ್ ಸಾಕಿ. ಹತ್ತು ಇಪ್ಪತ್ತು ಸಾವಿರ ಜಾಸ್ತಿ ಆದರೂ ಪರವಾಗಿಲ್ಲ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ. ಹತ್ತೈದು ವರ್ಷ ಹತ್ತೈದರಿಂದ ಹದಿನೈದು ವರ್ಷ ಉಳಿಯುವಂಥ ಹಸುಗಳು. ಸೊ ಒಳ್ಳೆಯ ಹಸುಗಳು ಆಯ್ಕೆ ಮಾಡಿ ಬಹಳಷ್ಟು ಹಸುಗಳು ಕೊಟ್ಟಿದ್ದೀವಿ, ಇನ್ನೂ ಬಹಳಷ್ಟು ಹಸುಗಳು ಕೊಡಬೇಕಂತ ಆಸೆ ಇದೆ. ಯಾರು ದೊಡ್ಡ ಫಾರ್ಮ್ ಮಾಡ್ಬೇಕಂತೀರಿ ಕಾಂಟ್ಯಾಕ್ಟ್ ಮಾಡಿ, ಒಳ್ಳೆಯ ಹಸುಗಳನ್ನು ಕೊಡಿಸುವಂಥ ಪ್ರಯತ್ನ ನಾವು ಮಾಡ್ತೀವಿ ಸ್ನೇಹಿತರೆ. ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ನಿಮಗೆ ಬಹಳ ಉಪಯೋಗಕರ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.